ಇನ್ನ 2039 crore out of 3223 crore of the allocated fund under Special Development Fund has been unutilised. Then 1639 crore out of 3244 crores for allocated funds for externally aided projects were left unutilised. ಹೀಗೆ ಅಧ್ಯಕ್ಷರೇ, ಎಜುಕೇಶನ್ನಲ್ಲಿ, ಹೆಲ್ತ್ನಲ್ಲಿ, ಹೌಸಿಂಗ್ನಲ್ಲಿ, ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಲ್ಲಿ, ಅಲ್ಲಿಂದ ವುಮೆನ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅಧ್ಯಕ್ಷರೇ, ಇಲ್ಲಿ ನೋಡಿ 9252 ಕೋಟಿನ 24,171 ಕೋಟಿ ಅಲೋಕೇಟೆಡ್ ಏನಾಗಿದೆ, ಯೂಸ್ ಮಾಡಲಿಲ್ಲ ಇನ್ನೂ. ಈ ತರ ಒಂದು ಕಡೆ ನಮಗೆ ಬಂದಿರತಕ್ಕಂಥ ಹಣನ ನೀವು ಖರ್ಚು ಮಾಡದೆ ಇನ್ನೂ ಹಾಗೆ ಇಟ್ಕೊಂಡಿದ್ದೀರಿ, ಯೂಸ್ ಮಾಡ್ಕೊಂಡಿಲ್ಲ. ಅನ್ಯೂಟಿಲೈಸ್ಡ್ ಫಂಡ್ ಎಷ್ಟಿದೆ ಅಂತಕ್ಕಂಥದ್ದು ಬಹುಶಃ ನಿಮ್ಗಳಿಗೂ ಗೊತ್ತಿದೆ ಅನ್ನೋ ಗೊತ್ತಿಲ್ಲ, ತಿಳ್ಕೋಬಹುದು. ಇದರಲ್ಲೇ ನಾನು ನಿಮ್ಮ ಸರ್ಕಾರದ ಮಾಹಿತಿ ಇದು, ನಾನು ಸೃಷ್ಟಿ ಮಾಡಿರ್ತಕ್ಕಂಥ ಮಾಹಿತಿ ಅಲ್ಲ ಅಧ್ಯಕ್ಷ. ಹಲವಾರು ಇಲಾಖೆಯಲ್ಲಿ ಅನಿಮಲ್ ಹಸ್ಬೆಂಡ್ರಿಲಿರ್ಬೋದು, ಅಗ್ರಿಕಲ್ಚರ್ನಲ್ಲಿರ್ಬೋದು, ನಿಮ್ಮ ಯಾವುದೋ ಕೃಷಿ ಸಿಂಚನ ಯಾವುದೋ ಮಾಡ್ಕೊಂಡಿದ್ದಲ್ಲ ಕಾರ್ಯಕ್ರಮಗಳು, ಕೃಷಿ ವಿಕಾಸ್ ಯೋಜನೆ, ಈಗ ಹಲವಾರು ಕಾರ್ಯಕ್ರಮಗಳಲ್ಲಿ ಇವತ್ತು ಅನ್ಯೂಟಿಲೈಸ್ಡ್ ಫಂಡ್ ಬಗ್ಗೆನೂ ಹಲವಾರು ಮಾಹಿತಿಗಳು ಇಲ್ಲಿರ್ತಕ್ಕಂಥದ್ದನ್ನ ಇವತ್ತು ಸರ್ಕಾರದ ಗಮನ ಸೆಳೆಯಲಿಕ್ಕೆ ಬಯಸ್ತಾ ಇದ್ದೇನೆ, ಏನಾಗಿದೆ ಅಂತ ಹೇಳಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಈಗ ಈ ಒಂದು ಟ್ಯಾಕ್ಸ್ ಡೆವಲಪ್
ಒಂಚೂರು ತಾಲೂಕ್ ಪಂಚಾಯತಿದು 50% ಅಮೌಂಟು ವಿತ್ಡ್ರಾ ಮಾಡೋಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳಿದಾರಂತೆ ಇವತ್ತು.
ಈಗ ತಾಲೂಕ್ ಪಂಚಾಯತಿಯಲ್ಲಿ ನಮ್ಮ ಉಪನಾಯಕರು ಹೇಳ್ತಾ ಇದ್ದಾರೆ,
ಅನ್ಟೈಡ್ ಫಂಡ್.
ಅನ್ಟೈಡ್ ಫಂಡ್ ಏನು ತಾಲೂಕ್ ಪಂಚಾಯತಿ ಅನಿರ್ಬಂಧಿತ ಅನುದಾನದಲ್ಲಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ದು, ಈಗ 50% ಹಣ ವಾಪಸ್ಸು ಪಡೆದಿದ್ದಾರೆ ಅಂತಕ್ಕಂಥದ್ದು, ಏಕೆ ವಾಪಸ್ ಪಡೆದಿದ್ದಾರೆ ಅಂತ ಹೇಳಿ ಅದನ್ನು ಕೇಳಿ ಅಂತಕ್ಕಂಥದ್ದನ್ನ ನಮ್ಮ ಸಹೋದರಿಯವರು ಹೇಳ್ತಾ ಇದ್ದಾರೆ ಅಧ್ಯಕ್ಷರೇ, ವಾಪಸ್ ಪಡೆದಿದ್ದಾರೆ. ಅಧ್ಯಕ್ಷರೇ, ಇಲ್ಲಿ ಬಹಳ ಚರ್ಚೆ ನಡೀತಿದೆ ಅಧ್ಯಕ್ಷರೇ. ಇವತ್ತು ತೆರಿಗೆ ವಿಷಯದಲ್ಲಿ ನಮ್ಮ ರಾಜ್ಯಕ್ಕೆ ತುಂಬಾ ಅನ್ಯಾಯ ಆಗ್ತಿದೆ ಅಂತಕ್ಕಂಥದ್ದನ್ನ ಇವತ್ತೇನು ಹೇಳ್ತಾ ಇದ್ದಾರೆ ಅಧ್ಯಕ್ಷರೇ.
ತಾಲೂಕ್ ಪಂಚಾಯತಿ ಇಒಗಳಿಗೆ ಹೇಳಿದಾರಂತೆ. ಹ್ಞೂ, ಕೆಲಸನೂ ಆಗಿದೆ.
ಬಹುಶಃ ಈ ವಿಷಯದಲ್ಲಿ ನಮಗೆ ಯಾವ ರೀತಿ ಅನಾನುಕೂಲ ಆಗಿದೆ, ಎಷ್ಟು ನಮಗೆ ಇವತ್ತು ಲಾಸ್ ಆಗಿದೆ ಅಂತಕ್ಕಂಥದ್ದು ಏನು ನಡೀತಾ ಇದೆ. ನಮ್ಮ ಮುಖ್ಯಮಂತ್ರಿಗಳು ಸಹ ಈಗಾಗಲೇ ಹಲವಾರು ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿರೋದು ನೋಡಿದ್ದೇನೆ. ನಿನ್ನೆನೂ ಸಹ ಅವರು ಹೇಳಿದ್ದಾರೆ, CM to go live on X Spaces today on tax rights issue ಅಂತ ಹೇಳಿ ಕೆಲವು ಜನ 80,000 ಜನ, 90,000 ಜನ ಒಂದು IT professionals ಒಂದು ನಿನ್ನೆ ಸಂವಾದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ನಾನು ಇನ್ನೊಂದು ನಮ್ಮ ಖರ್ಗೆ ಅವರು ಇಲ್ಲಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಾರಿ ಪ್ರಿಯಾಂಕ್ ಖರ್ಗೆ ಅವರು, ಸಾರಿ ಬ್ರದರ್. ಇಲ್ಲಿ ಇವತ್ತು ಒಂದು ಆರ್ಟಿಕಲ್ ನೋಡಿದೆ, ಕಲ್ಯಾಣದ ಗ್ಯಾರಂಟಿ ಮರೆಯುತ್ತೆ ಸರ್ಕಾರ ಅಂತೇಳಿ ಇದೆ. ಘೋಷಣೆ ಜಾರಿಯಾಗದಿದ್ದರೆ ಸಿಎಂ ಕುರ್ಚಿ ಖಾಲಿ ಮಾಡಿಸುವೆ ಎಂದಿದ್ದ ಮಲ್ಲಿಕಾರ್ಜುನ್ ಖರ್ಗೆ. ಇದು ಒಂದು ಆರ್ಟಿಕಲ್ ಇದೆ. ಅದರ ಜೊತೆಗೆ ಅಧ್ಯಕ್ಷರೇ, ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಂತ ಅಲಾಟ್ಮೆಂಟು ಹಿಂದಿನ ಸರ್ಕಾರದಲ್ಲಿ 3,000 ಕೋಟಿ ನಿಗದಿಯಾಗಿದ್ದು ಇನ್ನು ಕ್ರಿಯಾ ಯೋಜನೆಗಳೇ ಅಂತಿಮ ಆಗಿಲ್ಲ ಅಂತಕ್ಕಂಥದ್ದು ಒಂದು ಆರ್ಟಿಕಲ್ ಇದೆ. ಹೇಳಿದ್ರು 5,000 ಕೋಟಿ ಇಲ್ಲ, 3,000 ಕೋಟಿ ಹಿಂದಿನ ಒಂದು ಘೋಷಣೆ ಏನಿದೆ ಆ 3,000 ಕೋಟಿನೂ ಸಹ ಕಲ್ಯಾಣ ಕರ್ನಾಟಕದ ಕಾರ್ಯಕ್ರಮಗಳಿಗೆ ಯಾವ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇಲ್ಲಿ ಚುನಾವಣೆ ಆದ್ಮೇಲೆ ಇದು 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 ಬಹಳ ಡೀಟೇಲ್ ಇದೆ ಅಧ್ಯಕ್ಷ, ಇದೆಲ್ಲ ಡೀಟೇಲ್
ಸುನಿಲ್ ಮಾತಾಡಿ, ನಡುವಲ್ಲಿ ಮಾತಾಡ್ತಿದ್ದೆ ಟೈಮ್ ಇಲ್ಲ ಫಸ್ಟಿಗೆ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಸಾಹೇಬ್ರು ಹೇಳಿದ್ ಕೇಳ್ತಾ ಇರೋದು.
ಹೇಳಲಿಕ್ಕೆ ಹೋಗೋದಿಲ್ಲ
ಈಗ ನಾಳೆ ಬಜೆಟ್ ಇದೆ, ಬಜೆಟ್ನಲ್ಲೇ ಘೋಷಣೆ ಆಗ್ಬೇಕಾಗಿರೋದು. ಮತ್ತೆ ಬಹಳ ಸ್ಪಷ್ಟವಾಗಿ ನಾವು ಏನು ನಾವು ಕಲ್ಯಾಣ ಕರ್ನಾಟಕಕ್ಕೆ ನಾವು ಒಂದು ಸಪರೇಟ್ ಮ್ಯಾನಿಫೆಸ್ಟೋ ಕೊಟ್ಟಿದ್ದೀವಿ. ಕಳೆದ ಮುಂದಿನ 2-3 ವರ್ಷದಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ. ನಾಳೆ ಬಜೆಟ್ ಬರಲಿ, ಬಜೆಟ್ನಲ್ಲಿ ಸಾಕಷ್ಟು ಅನುಕೂಲ ನಮ್ಮ ಭಾಗಕ್ಕೆ ಆಗ್ಲಿಕ್ಕಿದೆ. ಒಂದನೇದು. ಎರಡನೇದು ಏನು 3,000 ಕೋಟಿ ರೂಪಾಯಿದು ವೆಚ್ಚ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಈ ಆಕ್ಷನ್ ಪ್ಲಾನ್ ಅಂತೂ ಆಗಿ ಕೊಟ್ಟಿದ್ಮೇಲೆ 3-3 ತಿಂಗಳು 4-4 ತಿಂಗಳು ಬರೇ ಗವರ್ನರ್ ಆಫೀಸ್ನಲ್ಲಿ. ಅಧ್ಯಕ್ಷರೇ, ಮುಂದಿನ ಆರ್ಥಿಕ ವರ್ಷದ ಒಳಗಡೆ 5,000 ಕೋಟಿನೂ ಬರುತ್ತೆ, ಅದು ವೆಚ್ಚನೂ ಅದನ್ನ ನಾವು ಮಾಡ್ತೀವಿ. ಏನು ನಮಗೆ ನಮ್ಮ ಭಾಗಕ್ಕೆ ಕಳೆದ ಹಿಂದಿನ ಸರ್ಕಾರದಲ್ಲಿ ಸಾಕಷ್ಟು ಅನ್ಯಾಯಗಳಾಗಿವೆ ಕಲ್ಯಾಣ ಅನುದಾನ ಹಂಚಿಕೆಯಲ್ಲಿ, ಅದೆಲ್ಲ ಸರಿಪಡಿಸ್ಕೊಂಡು ನಾವು ಮಾಡ್ತೀವಿ, ಅದಕ್ಕೆ ಬದ್ಧರಾಗಿದ್ದೇವೆ ಅಧ್ಯಕ್ಷ.
ಓಕೆ, 5 minutes.
ಅಧ್ಯಕ್ಷರೇ. ಈಗ ಎಲ್ಲ ಫೈನಲ್ ಇದಕ್ಕೆ ಬಂದೈತೆ. ಈಗ ಇಲ್ಲಿ ತೆರಿಗೆ ವಿಷಯದ ಸಂಬಂಧಪಟ್ಟಾಗೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಅದು 14ನೇ ಫೈನಾನ್ಸ್ನಲ್ಲಿ ಕಮಿಷನ್ನಲ್ಲಿ ಏನು ತೀರ್ಮಾನಗಳು ಕೊಟ್ಟಿದ್ರು, ಅಲೋಕೇಶನ್ ಇತ್ತು. 15ನೇ ಫೈನಾನ್ಸ್ ಕಮಿಷನ್ನಲ್ಲಿ ನಮ್ಮ ರಾಜ್ಯಕ್ಕೆ ಬಹಳ ಅನ್ಯಾಯ ಆಗಿದೆ. 4.71 ಇದ್ದಿದ್ದು 3.64 ಏನೋ ತಂದು ನಮಗೆ 1,81,000 ಕೋಟಿ ಬರ್ತಕ್ಕಂಥದ್ದು ನಮಗೆ ಸಂಪೂರ್ಣವಾಗಿ ಹಣ ಬರ್ತಕ್ಕಂಥದ್ದು ದ್ರೋಹ ಆಗಿದೆ ಅಂತಕ್ಕಂಥದ್ದು ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ ಅಧ್ಯಕ್ಷ. ಅಧ್ಯಕ್ಷರೇ, ಇಲ್ಲಿ ಫೈನಾನ್ಸ್ ಕಮಿಷನ್ಗಳಲ್ಲಿ ಯಾವೊಂದು ಅಲಾಟ್ಮೆಂಟ್ ಮಾಡ್ತಾ ಇದ್ದಾರೆ, ಈಗ ನಮ್ಮ ರಾಜ್ಯಕ್ಕೆ 4.71 ಇಂದ 3.64 ಕೊಟ್ಟಿರ್ತಕ್ಕಂಥದ್ರಿಂದ 1,81,000 ಕೋಟಿ ಏನು ಲಾಸ್ ಆಗಿದೆ ಅಂತ ಹೇಳ್ತಾರೆ. ಆಮೇಲೆ ನಾನು ಇನ್ನೊಂದು ಅಧ್ಯಕ್ಷರೇ, ನಮ್ಮ ರಘುರಾಮ್ ರಾಜನ್ ಅವರು ಸಹ ಹಿಂದೆ ಒಂದು ಕಮಿಟಿ ಮಾಡಿದ್ರು. ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಇದ್ದಂಥ ಸಂದರ್ಭದಲ್ಲಿ, ಚಿದಂಬರಂ ಅವರು ಆರ್ಥಿಕ ಸಚಿವರಿದ್ದಾಗ ಅಧ್ಯಕ್ಷರೇ, ಒಂದು ಎವಾಲ್ವಿಂಗ್ ಎ ಕಾಂಪೋಸಿಟ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತಕ್ಕಂಥದ್ದಕ್ಕೆ ಒಂದು ಕಮಿಟಿ ಅವರು ರಘುರಾಮ್ ರಾಜನ್ ಅವರ ಅಧ್ಯಕ್ಷತೆಯಲ್ಲಿ ಏನ್ ಮಾಡಿದ್ರು. ಅವರು ಸಹ 3 ಪಾಯಿಂಟ್ ಸಮಥಿಂಗ್ ಕೊಟ್ಟಿದ್ದಾರೆ. ಆಗಲೇ 13ರಲ್ಲೇ ರಾಜ್ಯ ಸರ್ಕಾರಕ್ಕೆ 4.7 ಒಂದ 3.4 ಸಮಥಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಒಂದು ಕ್ಲಾರಿಫಿಕೇಶನ್ ಕೊಟ್ಟಿರೋದು ಪತ್ರಿಕೆಯಲ್ಲಿ ಗಮನಿಸಿದ್ದೇನೆ. ಅವರು ಹಲವಾರು ಇಂಡೆಕ್ಸ್ಗಳ ಒಂದು ಹಿನ್ನೆಲೆಯಲ್ಲಿ ಯಾವುದೇ ರೀತಿ ಹಿಂದಿನ ಕೆಲವು ಗೈಡ್ಲೈನ್ಸ್ ಮೇಲೆ, ಇಂಡೆಕ್ಸ್ ಮೇಲೆ ಏನು ಕೊಟ್ಟಿದ್ದಾರೆ, ಬಿಜೆಪಿ ಸ್ನೇಹಿತರುಗಳು ಮಿಸ್ಲೀಡ್ ಮಾಡ್ತಾ ಇದ್ದಾರೆ ರಘುರಾಮ್ ರಾಜನ್ ಅವರು ಕೊಟ್ಟಿರ್ತಕ್ಕಂಥ ರಿಪೋರ್ಟಿನ ಬಗ್ಗೆ ಅಂತಕ್ಕಂಥದ್ದೇನಿದೆ, ಆ ರಿಪೋರ್ಟ್ ಇಲ್ಲೇ ಇದೆ ಅಧ್ಯಕ್ಷ. ಅವ್ರು ಯಾವ ರೀತಿ ಕೊಟ್ಟಿದ್ದಾರೆ ಅದೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅವರೇ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ. ಅವತ್ತು ಚಿದಂಬರಂ ಅವರು ಮನಮೋಹನ್ ಸಿಂಗ್ ಅವರಿಗೆ ಪತ್ರ ಬರೆದು ಅವ್ರು ಕೊಟ್ಟಂತ ರಿಪೋರ್ಟ್ನ ಆಧಾರದ ಮೇಲೆ ಪಾರ್ಲಿಮೆಂಟ್ನಲ್ಲಿ ಅದನ್ನು ಇಡಬೇಕು ಅಂತಕ್ಕಂಥದ್ದನ್ನ 2013ರಲ್ಲೇ ತೀರ್ಮಾನ ಮಾಡಿರ್ತಕ್ಕಂಥ ಮಾಹಿತಿಗಳು ಈ ಒಂದು ದಾಖಲೆಗಳಿದ್ದಾವೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ಯಾವೊಂದು ಡಿವಲ್ಯೂಷನ್ ಫಂಡ್ ಬಗ್ಗೆ, ಗ್ರಾಂಟಿನೇಡ್ ಬಗ್ಗೆ ನಮ್ಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನ ಏನ್ ಹೇಳ್ತಾ ಇದ್ದಾರೆ ಅಧ್ಯಕ್ಷರೇ. ಇಲ್ಲಿ GSTಯ ಒಂದು ತೆರಿಗೆ ಸಂಗ್ರಹ ಮಾಡ್ತಕ್ಕಂಥದ್ದು 2017ರಲ್ಲಿ ಪ್ರಾರಂಭ ಆಯ್ತು ಅಧ್ಯಕ್ಷರೇ. ಇಲ್ಲಿ ಅಧ್ಯಕ್ಷರೇ, GST ನಲ್ಲಿ ಬರ್ತಕ್ಕಂಥ ಹಣ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ನಮ್ಮ ರಾಜ್ಯದಲ್ಲಿ ಸುಮಾರು ವರ್ಷಕ್ಕೆ 4,30,000 ಕೋಟಿ ಹಣವನ್ನ ನಾವು ಇವತ್ತು ತೆರಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರದ ಖಜಾನೆ ತುಂಬಿಸ್ತಾ ಇದ್ದೇವೆ. ಆದರೆ ನಮಗೆ ಕೇವಲ 12 ರೂಪಾಯಿ ಮಾತ್ರ ಬರ್ತಾ ಇದೆ. ಇವತ್ತು ನಮಗೆ ಬಹಳ ಅನ್ಯಾಯ ಆಗಿದೆ. ಈ ವಿಷಯಗಳನ್ನ ಏನ್ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ, ಇಲ್ಲಿ GST ನಲ್ಲಿ ಏನ್ ನಾವು ತೆರಿಗೆಯನ್ನ ಕಟ್ತಾ ಇದ್ದೇವೆ, ನನಗೆ ಕೆಲವರು ತಿಳುವಳಿಕೆ ಮೂಡಿಸಿರ್ತಕ್ಕಂಥದ್ದು, ನಾವು ಏನು ತೆರಿಗೆಯನ್ನ ಕಟ್ತೀವಿ 100 ರೂಪಾಯಿನಲ್ಲಿ 50 ರೂಪಾಯಿ GST ಮುಖಾಂತರ ನಮ್ಮ ರಾಜ್ಯಕ್ಕೆ ಬರುತ್ತೆ, ನಮ್ಮಲ್ಲೇ ಉಳಿಯುತ್ತೆ. ಇನ್ನ 50% ಕೇಂದ್ರ ಸರ್ಕಾರ ಏನಿಡ್ತಾರೆ, ಅವರು 48% ಅನ್ನ ಇನ್ನು ಉಳಿದಂತ ಬೇರೆ ಎಲ್ಲ 28 ರಾಜ್ಯಕ್ಕೆ ಹಂಚತಕ್ಕಂಥದ್ದು ಇರ್ತಕ್ಕಂಥ ಫೈನಾನ್ಸ್ ಕಮಿಷನ್ ಕೊಟ್ಟಿರ್ತಕ್ಕಂಥ ಒಂದು ತೀರ್ಮಾನಗಳ ಅಧ್ಯಕ್ಷ 48% ಅಧ್ಯಕ್ಷ. ಇಲ್ಲಿ ಯಾವೊಂದು ನಮ್ಮ ರಾಜ್ಯ ನಮ್ಮ ಹಕ್ಕು ಅಂತಕ್ಕಂಥದ್ದು ನಾನು ತಪ್ಪು ಅಂತಲೂ ಹೇಳಲ್ಲ. ಇದನ್ನ ಪ್ರತ್ಯೇಕ ದೇಶ ದೇಶ ಮಾಡಬೇಕು ಅಂತಲೂ ಚರ್ಚೆ ನಡೆದೋಯ್ತು. ಇಲ್ಲಿ ನೋಡಿದ್ರೆ ಸಂವಿಧಾನದ ಒಂದು ಪಾಠ ಬೇರೆ ಮಾಡಿದ್ರೆ ಎಲ್ಲರಿಗೂ ಸಂವಿಧಾನದ ಪಾಠನ ಎಲ್ಲರಿಗೂ ಜಾಗೃತಿ ಯಾತ್ರೆ ಬೇರೆ ನಡೀತಾ ಇದೆ ರಾಜ್ಯದಲ್ಲಿ. ಇಲ್ಲಿ ಅಧ್ಯಕ್ಷರೇ, ಪ್ರತಿ ರಾಜ್ಯದಲ್ಲಿ ಮೂರು ರೀತಿಯ ತೆರಿಗೆ, GST, ಆದಾಯ ತೆರಿಗೆ, ಕಾರ್ಪೊರೇಟ್ ತೆರಿಗೆ. 15ನೇ ಹಣಕಾಸು ಆಯೋಗದ ವರದಿ ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್ ನಲ್ಲಿ ನಾವು ತಗೊಳ್ಳೋದಾದ್ರೆ 12.5% ಅವಕಾಶ ನೀಡಿದ್ದಾರೆ.
ಜನಸಂಖ್ಯೆ ನಿಯಂತ್ರಣ ಮಾಡಿದರೆ ಅದರ ಲಾಭ ಆಯಾ ರಾಜ್ಯಕ್ಕೆ ದೊರಕ್ತದೆ ಅಧ್ಯಕ್ಷರೇ. ಇದು ಸರಳ ಸೂತ್ರ. ಉದಾಹರಣೆಗೆ ಜನಸಂಖ್ಯೆ ನಿಯಂತ್ರಣ ಮಾಡಿದ ಕರ್ನಾಟಕ ರಾಜ್ಯದಲ್ಲಿ 1000 ರೂಪಾಯಿ ಸಂಗ್ರಹ ಆದರೆ GST ಸಂಗ್ರಹ ಆದಂತಹ ಸಂದರ್ಭದಲ್ಲಿ 500 ರೂಪಾಯಿಗಳು ಕರ್ನಾಟಕಕ್ಕೆ ಉಳಿಯುತ್ತೆ. ಇನ್ನು 500 ರೂಪಾಯಿ ಏನು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರ 500ನ 42%ನ 500 ರೂಪಾಯಿನ 42%ಗೆ ಆ ಬೇರೆ ಬೇರೆ ರಾಜ್ಯಗಳಿಗೆ ಹಣವನ್ನ ಇವತ್ತು ಪೂಲ್ಡ್ ಅಕೌಂಟ್ ನಲ್ಲಿ ಹೋಗ್ತಕ್ಕಂಥ ಒಂದು ಸಿಸ್ಟಮ್ ಇದೆ ಅಧ್ಯಕ್ಷ. ಇದರಿಂದ ಅವ್ರಿಗೇನು 500 ರೂಪಾಯಿ GST ಹೋಯ್ತು ಅಧ್ಯಕ್ಷರೇ, ಕೇಂದ್ರ ಸರ್ಕಾರದಿಂದ ಈ ಒಂದು ರಾಜ್ಯಗಳಿಗೆ 210 ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ವಾಪಸ್ ಕೊಡ್ತಾರೆ. ಕೇಂದ್ರ ಸರ್ಕಾರಕ್ಕೆ ಉಳಿತಕ್ಕಂಥದ್ದು ಇನ್ನ 290 ಕೋಟಿ 90 ರೂಪಾಯಿ ಉಳಿಯುತ್ತೆ ಅಧ್ಯಕ್ಷರೇ. ಅಂದ್ರೆ 50% ಕೇಂದ್ರ ಸರ್ಕಾರಕ್ಕೆ ಉಳಿದಿದ್ದರಲ್ಲಿ 42% ಅಲ್ಲಿ ಕೊಟ್ಟಿರ್ತಾರೆ ಅಧ್ಯಕ್ಷರೇ. ಇಲ್ಲಿ ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂಥದ್ದು ಇದು 13 ರೂಪಾಯಿ 15% ಹೇಳ್ತಾರಲ್ಲ, ಇವತ್ತು ಆಕ್ಚುಲಿ ಅದು ಲೆಕ್ಕ ಹಾಕಿದ್ರೆ 58% ಬರ್ತದೆ ಅಂತಕ್ಕಂಥದ್ದು ಇರ್ತಕ್ಕಂಥ ಅಂಕಿಅಂಶಗಳ ಅಧ್ಯಕ್ಷರೇ. ಇಲ್ಲಿ ಹಣಕಾಸು ಆಯೋಗದ ಮಾನದಂಡಗಳ ಪ್ರಕಾರ ತೆರಿಗೆ ಪಾಲು ಅನುದಾನ 5 ಮಾನದಂಡಗಳನ್ನು ಇಟ್ಕೊಂಡಿದ್ದಾರೆ. ಆದಾಯ ಪ್ರಮಾಣ ಅಥವಾ ಆದಾಯದ ನಂತರ ಹೆಚ್ಚು ಬಡತನವುಳ್ಳ ರಾಜ್ಯಗಳಿಗೆ 50% ತೆರಿಗೆ ಪಾಲಿನ ಅವಕಾಶ ಇಂದಿನ ಕಾಂಗ್ರೆಸ್ ಸರ್ಕಾರದ 14ನೇ ಹಣಕಾಸು ಆಯೋಗವೇ 2015-20ಕ್ಕೆ ನೀಡಿತ್ತು. ಆನಂತರ ಬಂದಂತ ಬಿಜೆಪಿ ಸರ್ಕಾರ ಅಧ್ಯಕ್ಷರೇ 20-21ಕ್ಕೆ ಅವಧಿಯ 15ನೇ ಹಣಕಾಸು ಆಯೋಗವು ಈ ಅವಕಾಶವನ್ನು 45%ಗೆ ಇಳಿಕೆ ಮಾಡಿತ್ತು, 50% ಇಂದ. ಈ ಕಡಿತ ಮಾಡಿದ 5% ಅನ್ನ ಮುಂದುವರೆದಿರ್ತಕ್ಕಂಥ ರಾಜ್ಯಗಳಿಗೆ ಅಲಾಟ್ ಮಾಡ್ತಾ ಇದ್ದಾರೆ, ಮುಂದುವರೆದಂತ ರಾಜ್ಯಗಳಿಗೆ ಈ 5% ಅಧ್ಯಕ್ಷರೇ. ಅದರಿಂದ ಅಧ್ಯಕ್ಷರೇ, ಈ ಮಾನದಂಡದಲ್ಲಿ 15% ಅವಕಾಶ 14 ಮತ್ತು 15ನೇ ಹಣಕಾಸಿನ ಆಯೋಗದ ವರದಿಗಳಲ್ಲಿ ಸಂಪೂರ್ಣ ನೀಡಿದ್ದಾರೆ ಅಧ್ಯಕ್ಷ, ಆ ವರದಿಯಲ್ಲಿದೆ ಅಧ್ಯಕ್ಷರೇ. ಮತ್ತೆ ಕಾಂಗ್ರೆಸ್ ಸರ್ಕಾರದ ಕಾಲದ 14ನೇ ಹಣಕಾಸು ಆಯೋಗದ ಕಾಲದಲ್ಲಿ ಜನಸಂಖ್ಯೆಗೆ 27% ಅವಕಾಶ ಕೊಟ್ಟಿದ್ರು. 71ರ ಜನಗಣತಿ ಅನುಗುಣವಾಗಿ 17% ಹಾಗೂ 11ರ ಜನಗಣತಿ ಅನುಗುಣವಾಗಿ 10% ಸೇರಿ 24.5% ಅವಕಾಶ ಕೊಡಲಾಗಿತ್ತು. ಆದರೆ ಬಿಜೆಪಿ ಸರ್ಕಾರ ಬಂದ ನಂತರ 15ನೇ ಹಣಕಾಸು ಆಯೋಗ ರಚನೆ ಏನಾಗಿದೆ, ಅದನ್ನ ಜನಸಂಖ್ಯೆ ಮಾನದಂಡ ಕೇವಲ 15%ಗೆ ಅವಕಾಶ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಅದೇ ರೀತಿಯಲ್ಲಿ ಈಗೇನು ಸಿದ್ದರಾಮಯ್ಯನವರು ಈ ಸರ್ಕಾರದಲ್ಲಿ ಹೇಳ್ತಾ ಇದ್ದಾರೆ ಜನಸಂಖ್ಯೆ ಮಾನದಂಡ, ಅದರಲ್ಲಿ ವಾಸ್ತವಾಂಶ ಇಲ್ಲ.
ಅದು ಹೇಳ್ತಾ ಇರ್ತಕ್ಕಂಥದ್ದು ವಾಸ್ತವಾಂಶ ಇಲ್ಲದೆ ಇರ್ತಕ್ಕಂಥದ್ದು ಅಧ್ಯಕ್ಷರೇ. 15ನೇ ಹಣಕಾಸು ಆಯೋಗ ಜನಸಂಖ್ಯಾ ಕಾರ್ಯಕ್ಷಮತೆಗೆ 12.5% ಅವಕಾಶ ಕೊಟ್ಟಿದ್ದಾರೆ. ಯಾವುದೇ ರಾಜ್ಯ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಿದೆ ಎಂದಾದರೆ ಅದಕ್ಕೆ 12.5% ತೆರಿಗೆ ಪಾಲು ಸಿಗ್ತಾ ಇದೆ ಅಧ್ಯಕ್ಷರೇ. ಯಾರಾದರೂ ಮಾಡದಿದ್ದರೆ ಅವರಿಗೆ ಅವಕಾಶ ಇಲ್ಲ, ತೆಗೆದಿದ್ದಾರೆ. ಇನ್ನು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಾಗೇನು ಇಲ್ಲಿ 14ನೇ ಹಣಕಾಸು ಆಯೋಗ 7.5% ಕೊಟ್ಟಿದ್ರು. 15ನೇ ಹಣಕಾಸು ಆಯೋಗದಲ್ಲಿ 10% ಅನೌನ್ಸ್ ಮಾಡಿದ್ದಾರೆ 15ನೇ ಹಣಕಾಸು ಆಯೋಗದಲ್ಲಿ ಅಧ್ಯಕ್ಷರೇ. ಇನ್ನ ತೆರಿಗೆ ಸಂಗ್ರಹ ಹಣಕಾಸು ಶಿಸ್ತಿಗೆ 15ನೇ ಹಣಕಾಸು ಆಯೋಗದಲ್ಲಿ 2.5% ಅವಕಾಶ ನೀಡಿದ್ದಾರೆ. ಇದು ಎಲ್ಲಾ ರಾಜ್ಯಗಳಿಗೆ ಅನುಕೂಲ ಮತ್ತು ಪ್ರೋತ್ಸಾಹ ಕೊಡ್ತಕ್ಕಂಥ ಅಂಶ, ಮುನ್ನಡೆಯುವುದಕ್ಕೆ ಸಹಕಾರಿ ಆಗಿರ್ತಕ್ಕಂಥ ಅಂಶ ಇದು ಅಧ್ಯಕ್ಷ.
ಓಕೆ,
ಹಾಗಿದ್ರೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಈ ರೀತಿ ವಿಷಯಗಳನ್ನ ಪ್ರಸ್ತಾಪ ಮಾಡಿ ಪದೇ ಪದೇ ನೀವು ಅನ್ಯಾಯ ಮಾಡಿದ್ದೀರಿ, ಅನ್ಯಾಯ ಮಾಡಿದ್ದೀರಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಮುಂದೆ ಕಾಲ್ ಕೆರ್ಕೊಂಡು ಹೋದ್ರೆ ಎಲ್ಲಿಂದ ನೀವು ಅವರಿಂದ ಸಹಕಾರ ಪಡೀಲಿಕ್ಕೆ ಸಾಧ್ಯ? ಇದು ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಇದ್ದ. ಮೊನ್ನೆ ಮುಖ್ಯಮಂತ್ರಿಗಳು ಬೇರೆ ಹೇಳ್ಬಿಟ್ಟಿದ್ದಾರೆ ಸಾರ್ವಜನಿಕವಾಗಿ, ಬಿಜೆಪಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಹೇಳಿರ್ತಕ್ಕಂಥ ಮಾಹಿತಿಯಲ್ಲಿ ಸುಳ್ಳು ಹೇಳಿದ್ರೆ ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ ಹೇಳಿ. ಬಹುಶಃ ಕೂತ್ ಚರ್ಚೆ ಮಾಡೋಣ. ಕೇಂದ್ರ ಸರ್ಕಾರ ಇವತ್ತು ನಮಗೆ ಈಗಿನ ಸರ್ಕಾರದಿಂದ ಹಿಂದೆ ಇದ್ದಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಡ್ತಾ ಇದ್ದಂತ ಡಿವಲ್ಯೂಷನ್ ಫಂಡು, ಗ್ರಾಂಟಿನ್ ಏಡು ಅಲ್ಲಿ ನಮಗೇನಾದ್ರು ಈ ಕಡಿಮೆ ಆಗಿದೆ ಅಂತಕ್ಕಂಥದ್ದು, ಅನ್ಯಾಯ ಆಗಿದೆ ಅಂದ್ರೆ ಚರ್ಚೆ ಮಾಡೋಣ. ಅವ್ರ ಪಾಪ ಹೇಳ್ಬಿಟ್ಟಿದ್ದಾರೆ ರಾಜಕೀಯ ನಿವೃತ್ತಿ ಹೊಂದ್ಬಿಡ್ತೀನಿ ಅಂತ. ನಾವು ರಾಜಕೀಯ ನಿವೃತ್ತಿ ಹೊಂದಿ ಅಂತ ಹೇಳಲ್ಲ, ಇರ್ತಕ್ಕಂಥ ವಾಸ್ತವಾಂಶ ಏನಿದೆ ಚರ್ಚೆ ಮಾಡೋಣ. ನಮಗೇನಾದ್ರೂ ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡ್ಸಕ್ ನಾವು ಸಿದ್ಧ ಇದ್ದೇವೆ. ನಮ್ಮ ಕಡಿಮೆ ಆಗಿದ್ರೆ ಬಹುಶಃ ನಮ್ಮ ಸ್ನೇಹಿತರುಗಳು ಒಪ್ಕೋತಾರೆ ಇದಕ್ಕೆ ಅಂತ ನನ್ನ ಅಭಿಪ್ರಾಯ. ನಮಗೆ ನಿಜಕ್ಕೂ ಅನ್ಯಾಯ ಆಗಿದ್ರೆ ಕೊಡ್ಲಿಕ್ಕೆ ತಯಾರಾಗಿದ್ರು ನಾವು ನಿಂತ್ಕೊಳ್ಳಿಕ್ಕೆ. ಯಾವುದಕ್ಕೆ ಇಡೀ ಅಂಕಿಅಂಶ ಇಡೀ ಅನ್ಯಾಯ ಆಗಿರೋದು 14-15ನೇ ಹಣಕಾಸಿನ ಆಯೋಗದ ಏನೋ ಒಂದು, ಅದ್ ನಿಮ್ಗೆ ಹೇಳೋದ್ ಬೇಕಾಗಿಲ್ಲ, ನಾನು ಯಾರಿಗೆ ಹೇಳ್ಬೇಕು ಹೇಳ್ತೀನಿ, ನಾನು ಯಾರಿಗೆ ಹೇಳಬೇಕು ಹೇಳ್ತೀನಿ ಅಧ್ಯಕ್ಷರೇ, ನಾನು ಅವ್ರಿಗೆ ಹೇಳಲ್ಲ, ಸರ್ಕಾರಕ್ಕೆ ಹೇಳೋಣ.
ಕೇರಳನಲ್ಲಿ ಸದನದಲ್ಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದಾರೆ
ಇಲ್ಲಿ ಅಂಕಿಅಂಶಗಳು
ಕುಮಾರಣ್ಣ.
ಅಲ್ಲಿ ಮೂವ್ ಮಾಡಿ.
ಕೇರಳ ಅಸೆಂಬ್ಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದಾರೆ, ಅನ್ಯಾಯ ಆಗಿದೆ ಅಂತ.
ಏನ್ ಮಾಡಿದ್ದಾರೆ
Same problem, devolution of taxes ಇರ್ಬೋದು, 14th finance,
ಅಲ್ಲಿ ರೂಲಿಂಗ್ ಪಾರ್ಟಿ
ಅಲ್ವಾ?
15th finance ಮೂವ್
ಮಾಡಿದ್ದಾರೆ.
ಅದಕ್ಕೆ ನೀವು ಕೇರಳ ಮುಖ್ಯಮಂತ್ರಿ ನಿಮ್ಗಳು ಕರೆದ್ರಲ್ಲ, ನಾವು ಧ್ವನಿ ಎತ್ತೋಣ ಬನ್ನಿ ಅಂತ ಹೇಳಿ.
ಮಾಡಿದ್ದಾರೆ. ಇಲ್ಲ, ನಾವ್ ಹೇಳ್ತಾ ಇರೋದು
ನಿಮ್ಮ ರಿಯಾಕ್ಷನ್ ಏನಲ್ಲಿ ಕೇರಳದಲ್ಲಿ? ನಿಮ್ಮ ರಿಯಾಕ್ಷನ್ ಕೇರಳದಲ್ಲಿ?
ಹಣಕಾಸಿಂದ ಇದು ಹೇಳ್ತಾ ಇರೋದು. ಅಲ್ಲಿ ಮಾಡಿದ್ದಾರೆ, ಇಲ್ಲೂ ಮಾಡೋಣ ಬನ್ನಿ.
ನಾವು ಹೇಳ್ತಾ ಇದೀವಿ, ಇಲ್ಲಿ ನಾವು ಹೇಳ್ತಾ ಇದೀವಿ ನಮ್ಗೆ ಅನ್ಯಾಯ ಆಗಿದ್ರೆ ನಿಮ್ ಜೊತೆ ಧ್ವನಿ ಎತ್ತೀವಿ ಅಂತ ಹೇಳಿ.
ನಮ್ ರಾಜ್ಯದ ನಾವು ನೋಡೋಣ, ನಮ್ ರಾಜ್ಯದ ನಾವು ನೋಡೋಣ. ಅಲ್ಲಿ ಮೂವ್ ಮಾಡಿದಾರಲ್ಲ, ನಮ್ ರಾಜ್ಯದ ನಾವು ಮೂವ್ ಮಾಡೋಣ ಬನ್ನಿ.
ಅನ್ಯಾಯ ಆಗಿದ್ರೆ ಅಲ್ಲಿ ನೀವೇನ್ ಹೇಳಿದ್ರಿ ಕೇರಳದಲ್ಲಿ? ಅಲ್ಲಿ ಸರ್ಕಾರ ನಿಮ್ಮನ್ನು ಕರೆದ್ರೆ ನೀವು ಬಾಯ್ಕಾಟ್ ಮಾಡ್ತೀರಿ.
ಅಲ್ಲಿ
ವಿಧಾನಸಭೆಯಲ್ಲಿ ರೆಸಲ್ಯೂಷನ್ ಮಾಡಕ್ ಹೋದ್ರೆ ಕೇಂದ್ರ ಸರ್ಕಾರ, ನಿಮ್ಮ ಕೇರಳ ಸರ್ಕಾರ, ನಿಮ್ಮ ನಿಮ್ಮ
ಅಲ್ಲೂ ಕೂಡ ನಾವು ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ವಿರುದ್ಧ ನಾವು ಧ್ವನಿ ಎತ್ತಿದೀವಿ.
ಹೇಳಿ ಸರ್, ಇಲ್ಲಿಂದ ಹೇಳಿ, ಅಲ್ಲಿ
ಭಾಷಣ ರೆಸಲ್ಯೂಷನ್ ಮಾಡೋದಕ್ಕೆ
ಪ್ರಿಯಾಂಕ್ ಅವರೇ,
ಮಾಡಿದಾರಲ್ಲ ಇಲ್ಲಿಂದ ಮಾಡೋಣ ಅಂತ ಹೇಳಿ.
ನಿಮ್ಗೆ ಯಾವ ನೈತಿಕತೆ ಇದೆ ಚರ್ಚೆ ಮಾಡೋದಕ್ಕೆ?
ನೀವು ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ,
ಪ್ರಿಯಾಂಕ್ ಫಿನಿಶ್ ಮಾಡ್ಲಿ.
ಅಧ್ಯಕ್ಷ, ಚರ್ಚೆ ಮಾಡೋಣ.
ಎಲ್ಲಿ ಇದು ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದ್ರೆ ನಮ್ ಜೊತೆ ಇದಾರೆ, ರೆಸಲ್ಯೂಷನ್ ಮೂವ್ ಮಾಡೋಣ ಬನ್ನಿ.
ಇಲ್ಲಿ ಇಲ್ಲಿ ಅಧ್ಯಕ್ಷರೇ, ಇಲ್ಲಿ ನಿಮ್ ಕಾರ್ಯಕ್ರಮಗಳ ಮೇಲೆ ಘೋಷಣೆ ಮಾಡ್ಕೊಂಡು ಈಗ ದುಡ್ಡು ಬೇಕಲ್ಲ, ಈಗಾಗಲೇ ಏರಿಕೆ, ತೆರಿಗೆ ಏರಿಕೆ
ಮಾಡಿ, ಗೌರ್ಮೆಂಟ್ ಮಾಡಿ.
ಇಲ್ಲ ಸರ್, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು
ಮಾಡ್ತಾ ಇದ್ದೀರಿ. ಅದಕ್ಕೆ
ಕುಮಾರಸ್ವಾಮಿ ಅವರೇ, ನಾವು ಕಾರ್ಯಕ್ರಮಕ್ಕೆ ದುಡ್ಡು
ಅಧ್ಯಕ್ಷರೇ.
ಕೇಂದ್ರ ಸರ್ಕಾರದ ಮೇಲೆ
ಕೇಳ್ತಾ ಇಲ್ಲ,
ಉದ್ಯೋಗ ಖಾತ್ರಿ ನಮ್ ಕೈನಲ್ಲಿ ಇದೆಯಾ?
ಕೂರಿಸಿದ್ರಾಗುತ್ತೆ.
ಬರಗಾಲಕ್ಕೆ ದುಡ್ಡು ಕೇಳ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮಕ್ಕೆ ಬೇಕಾಗಿಲ್ಲ,
100 ದಿನದಿಂದ 40 ದಿನ ಮಾಡೋದು ನಮ್
ನೀವು
ಬರಗಾಲಕ್ಕೆ ದುಡ್ಡು
ಕೈನಲ್ಲಿ ಇದೆಯಾ?
ಯಾವ ಆಧಾರದಲ್ಲಿ
ಕೇಳ್ತಾ ಇದ್ದೀವಿ.
NDRF ನಮ್ ಕೈನಲ್ಲಿ ಇದೆಯಾ?
ಕೇಳ್ತೀರಿ? ಯಾವ ಆಧಾರದಲ್ಲಿ ಕೇಳ್ತೀರಿ?
ಬರಗಾಲಕ್ಕೆ ಎಲ್ಲಿ ಕೊಟ್ಟಿದ್ದಾರೆ?
ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ಎಲ್ಲಿ ಕೊಟ್ಟಿದ್ದಾರೆ?
ಯಾವ ಆಧಾರದಲ್ಲಿ ಕೇಳ್ತಾ ಇದ್ದೀರಿ?
ನಮ್ ಕೈನಲ್ಲಿ ನಾವು ಮಾಡ್ಬೋದು.
ಯಾವ ಅಂಕಿ ಅಂಶ ಇಟ್ಟುಬಿಟ್ಟು ಕೇಳ್ತಾ ಇದ್ದೀವಿ.
ಅಧ್ಯಕ್ಷರೇ,
ಅಂಕಿಅಂಶ ನಮ್ ದುಡ್ಡು ಅದು ದಾನ ಕೊಡ್ಬೇಕಲ್ಲ,
ಇವತ್ತು ಬರಗಾಲಕ್ಕೆ
ಈಗ ನಾವು ಎಷ್ಟೆಷ್ಟು ಕೊಟ್ಟಿದ್ದೀವಿ, ನಾವು
ನಮ್ ದುಡ್ಡೇ ಕೇಳ್ತಾ ಇರೋದು, ನಮ್ಮ
ನಿಮ್ಮ ದಾನ ಅಲ್ಲ, ದಾನ ಕೊಡ್ತಾರೆ,
ತೆರಿಗೆ ಕೊಟ್ಟಿದ್ದೀವಿ,
ರಾಜ್ಯದಿಂದ ಕೊಟ್ಟ ದುಡ್ಡೇ ಕೇಳ್ತಾ ಇರೋದು.
ದಾನ
ಅವರೇನು ಕೇಳ್ತಾ
ಮತ್ತೆ ಎಷ್ಟು ಬರ್ತಾ ಇದೆ ಅದ್ರ ಲೆಕ್ಕನೇ
ಕೊಡ್ತಾರೆ ನಿಮಗೆ,
ನೀವು ಹೇಳಿ ಕುಮಾರಸ್ವಾಮಿ,
ಕೊಟ್ಬಿಡ್ಲಿ ಬೇಕಾದ್ರೆ.
ದಾನ ಕೊಡ್ತಾರೆ.
ಕೇಂದ್ರಕ್ಕೆ ಯಾವ ಆದಾಯ ಇದೆ ಹೇಳಿ?
ಅರ್ಧ ಕತೆ ಹೇಳೋದ್ ಬೇಡ,
ನಾನು ಅಧ್ಯಕ್ಷರೇ,
ಕೇಂದ್ರಕ್ಕೆ ಎಲ್ಲಿಂದ ದುಡ್ಡಿದೆ?
ಅರ್ಧ ಕತೆ ಹೇಳೋದ್ ಬೇಡ.
ರಾಜ್ಯಗಳು ಕೊಟ್ಟೆ
ನಾನು
ನಾವು ಎಷ್ಟು ತೆರಿಗೆ ಕೊಡ್ತಾ ಇದೀವಿ ಮತ್ತೆ ಎಷ್ಟು
ದುಡ್ಡು.
ಬೆಳಗ್ಗೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಮಾತನಾಡ್ಬೇಕಾದ್ರೆ ಅವ್ರು ಏನು ಹೊಗಳಿ ತುತ್ತು ತುದಿಗೆ ಏರಿಸಿ ಭಾಷಣ ಮಾಡಿದ್ರು ನಾವು ಕೇಳ್ಕೊಂಡು ಕೂತಿದ್ವಿ.
ವಾಪಸ್ ಬರ್ತಾ ಇದೆ ಅಷ್ಟು ಹೇಳ್ಬಿಡ್ಲಿ.
ನಾವ್ ಹೇಳೋದು ಸ್ವಲ್ಪ ಕೇಳ್ಕೊಳ್ಳಿ, ನಿಮ್ಗೆ ನೋವಾಗ್ಬೋದು. ಓ, ನೀವೆಲ್ಲ ಹರಿಶ್ಚಂದ್ರ ಮಕ್ಕಳಪ್ಪ, ಕೂತ್ಕೊಳ್ಳಪ್ಪ, ಸುಳ್ಳು ಹೇಳೋದು ಗೊತ್ತಿದೆ, ಸುಳ್ಳು ಹೇಳೋದು ಗೊತ್ತಿದೆ ನಮ್ಗೆ.
ಈಗ ಗಂಟೆನ
ಅಧ್ಯಕ್ಷ, ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ, ಇದು ರಾಜ್ಯ ಸರ್ಕಾರ, ರಾಜ್ಯದ 7 ಕೋಟಿ ಜನ ಆಯ್ಕೆ ಮಾಡಿರ್ತಕ್ಕಂಥ ಜನರ ಸರ್ಕಾರ ಇದು. ನಮಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ, ತಯಾರಾಗಿದ್ದೇವೆ. ಇವತ್ತು ಯಾತಕ್ಕೆ ನಾನು ಯಾವ ವಿಶ್ವಾಸದಲ್ಲಿ ಈ ವಿಷಯ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಗೇನಾದ್ರೂ ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡಿಸಿ ಸರಿಪಡಿಸಿ ತಯಾರಾಗಿದ್ದೇನೆ ಅಂತಕ್ಕಂಥದ್ದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನನಗೆ ವಿಶ್ವಾಸ ಇದೆ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಇವತ್ತು ನಮಗೆ ಕೊಡ್ತಾ ಇರ್ತಕ್ಕಂಥ ಗೌರವ, ಅದನ್ನ ನಾವು ಅನುಷ್ಠಾನಕ್ಕೆ ತರ್ತಕ್ಕಂಥ ಅವಕಾಶ ಇದೆ, ತರ್ತಕ್ಕಂಥದ್ದಕ್ಕೆ ಬರುತ್ತೆ ಕಾಲ.
ಸೆಪ್ಟೆಂಬರ್ ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಹೇಳ್ತಾ ಇದ್ದೇನೆ
ಅವ್ರಿಗೆ ಗೌರವ ಕೊಡ್ತಾ ಇದ್ದಾರೆ, ತೊಂದರೆ ಇಲ್ಲ.
ಸೆಪ್ಟೆಂಬರ್ 25ನೇ ತಾರೀಕು ಕೊಟ್ಟಿರೋ ಸೌಟ 5 ತಿಂಗಳಾಗಿದೆ, ಇನ್ನೂವರೆಗೆ ಬರಗಾಲದಲ್ಲಿ ರಿಲೀಸ್ ಮಾಡಿಲ್ಲ
ಕನ್ನಡಿಗರ ಗೌರವ ಎಲ್ಲಿದೆ? ತಮ್ಮ ಗೌರವ ಕೊಡ್ತಾ ಇದ್ದಾರೆ, ಒಳ್ಳೇದು. ಕನ್ನಡಿಗರ ಗೌರವ ಎಲ್ಲಿದೆ? ಅದು ಪ್ರಶ್ನೆ ಮಾಡ್ತಾ ಇರೋದು ನಾವು.
ಈಗ ಮುಗಿಸ್ಲಿ.
ಸ್ವಾಮಿ.
ಅಧ್ಯಕ್ಷರೇ,
ಇಲ್ಲಿ ಅವರು ಕೊಡದೇ ಇದ್ರೆ ಕೇಂದ್ರ ಕೊಡದೇ
15 ಫೈನಾನ್ಸ್ ಅಲ್ಲಿ ಏನೇನಾಗಿದೆ ಅಂತ ಹೇಳ್ತಾ ಬಂದಿದ್ದಾರೆ. ಅದಕ್ಕೆ
ಮುಂದೆ ಇಡಿ ನೀವು,
ಇಲ್ಲಿವರೆಗೆ ಹೋಗಿಲ್ಲ,
ಮಾತು ಮುಗಿಸಿ,
ಅವ್ರು ಮಾತಾಡಿದ್ಮೇಲೆ ಮಾತಾಡಿ, ನಿಮಗೆ
ನಾವು ವಾಸ್ತವ ಸತ್ಯ ಹೇಳ್ಬೇಕು.
ಎಲ್ಲದಕ್ಕೂ
ಮಾತು ಮುಗಿಸ್ಲಿ.
ಅಲ್ಲ ಅಧ್ಯಕ್ಷರೇ, ತಪ್ಪಾಗಿ ಹೋಗುತ್ತೆ. ತಪ್ಪು ನೋಡಿ, NDRF ನಲ್ಲಿ ಅವರೇ ಹೇಳಿದ್ರು, NDRF ನಲ್ಲಿ ಅವ್ರು ಮುಖ್ಯಮಂತ್ರಿ ಇದ್ದಾಗ ಒಂದ್ ತಿಂಗಳೊಳಗಡೆ ಕ್ಲಿಯರ್ ಮಾಡಿದ್ರು ಅಂತ.
ಇಲ್ಲಿ ಅರ್ಧ ತಪ್ಪೇ ಹೋಗುದು.
ಈಗ 5 ತಿಂಗಳಾಗಿದೆ, 5 ತಿಂಗಳಾಗಿದೆ. ಇದನ್ನ ತಾರತಮ್ಯ ಒಂದ್ ಕಡೆ, ಆದ್ರೆ ಬರಗಾಲದ NDRF ನಲ್ಲಿ ಕೊಡ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೆ ಯಾವ
ಅಧ್ಯಕ್ಷರೇ,
ಈಗ ನಾವು ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆಲ್ಲ ಉತ್ತರ ಕೊಡಿ.
ಸರ್ಕಾರನೂ ಕೇಂದ್ರ ಸರ್ಕಾರ ಇಷ್ಟು ತಾರತಮ್ಯ ಮಾಡಿಲ್ಲ. ಸೊ ಇದ್ರ ಬಗ್ಗೆ
ಈಗ ಅವ್ರ ಮಾತನ್ನು ಮುಗಿಸ್ಲಿ.
ಮುಗಿಸ್ಲಿ. ಮಧ್ಯದಲ್ಲಿ ವ್ಯತ್ಯಾಸ
ಎಲ್ಲ
ನೀವು ಇಷ್ಟೋ ತನಕ ಕೊಟ್ರೆ ಇಲ್ಲಿ
ಮಾಡ್ಬೇಕಾಗುತ್ತಲ್ಲ ಸರ್ಕಾರದಲ್ಲಿ.
ಸಭಾಧ್ಯಕ್ಷರೇ, ಬಚ್ಚೇಗೌಡರು ಮಾತಾಡ್ಬೇಕಾದ್ರೆ ತಾಳ್ಮೆಯಿಂದ ಕೇಳಿದೀವಿ.
ಅರ್ಧ ಮುಕ್ಕಾಲ್ ಗಂಟೆ. ಅದೇ ಈಗ ಕೇಳಲಿ ಬಿಡಿ.
ಈಗ ಅವ್ರು ಮಾತಾಡ್ಲಿ ಬಿಡಿ.
ಆಯ್ತು, ಓಕೆ ಓಕೆ, ಸುನಿಲ್ ಮಾತಾಡ್ದಿಲ್ಲ ನೆಕ್ಸ್ಟ್.
ಈಗ ಅಧ್ಯಕ್ಷರೇ, ರಘು ಒಂದ್ ನಿಮಿಷ
ಆಯ್ತು, ಅದ್ ಮತ್ತೆ ನೋಡೋಣ ಕಳಿಸಿ ಈಗ.
ಹೇಳಿ ಬಿಡಿ.